ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಊರ್ ಸೌತೆಕಾಯಿಯಿಂದ ಒಂದು ಸುಲಭವಾಗಿ ಮಾಡುವಂಥ ಪಚಂಡಿ ಮಾಡ್ತಾ ಇದ್ದೀನಿ. ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ, ಮತ್ತು ಮಕ್ಕಳಿಗೆಲ್ಲ ತುಂಬಾ ಇಷ್ಟ, ದೊಡ್ಡವ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಹುಳಿ ಹುಳಿ ಖಾರ ಖಾರ ಆಗಿ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂತ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಇನ್ನು ರೆಸಿಪಿ ಚಾನಲ್ಗೆ ಯಾವುದೇ ವ್ಲಾಗ್ ಹಾಕದೆ ತುಂಬಾ ದಿವಸ ಆಯ್ತು, ಯಾವುದೇ ರೆಸಿಪಿ ವ್ಲಾಗ್ ಹಾಕದೇನೆ. ಇವತ್ತು ನಾನು ಒಂದು ತುಂಬಾ ಸುಲಭವಾಗಿ ಮಾಡುವಂತ ಒಂದು ಸ್ವೀಟ್ನ ತೋರಿಸ್ತಾ ಇದ್ದೀನಿ. ಅತಿಥಿಗಳೆಲ್ಲ ಮನೆಗೆ ಬಂದ್ರೆ, ಯಾರಾದ್ರೂ ಗೆಸ್ಟ್ ಬಂದ್ರು ಮನೆಗೆ ಅರ್ಜೆಂಟಾಗಿ ಮಾಡ್ಬೇಕು ಅಂದ್ರೆ ಮಾಡ್ಬೋದು, ಹಾಗೆ ಹಬ್ಬಗಳಲ್ಲಿ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರತ್ತೆ. ಇದನ್ನ ನನ್ನ ತಮ್ಮನ ಮಿಸ್ಸಸ್ ಮಾಡಿರುವಂತದ್ದು. ಅವಳದು ಕೂಡ ಒಂದು ರೆಸಿಪಿ ಚ ಫುಡ್ Forest ಅಂತ ರೆಸಿಪಿ ಚಾನಲ್ ಹೆಸರು. ಅದರಲ್ಲಿ ಅವಳು ಒಳ್ಳೊಳ್ಳೆ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇರ್ತಾಳೆ. ಸ್ವೀಟ್ ಇರ್ಬೋದು, ಸ್ನ್ಯಾಕ್ಸ್ ಇರ್ಬೋದು, ಹಾಗೆಯೇ ಒಳ್ಳೊಳ್ಳೆ ಅಡಿಗೆಗಳು ಇವೆಲ್ಲ ಶೇರ್ ಮಾಡ್ತಾ ಇರ್ತಾಳೆ. ನೀವು ಕೂಡ ಒಮ್ಮೆ ಅವಳ ಚಾನಲ್ನ ವಿಸಿಟ್ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಟ್ರೈ ಕೂಡ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಮಾಡ್ತಾಳೆ ಅವಳು ಅಡುಗೆನ. ಬನ್ನಿ ಹೇಗೆ ಮಾಡ್ತಿದ್ದಾಳೆ ನಾನು ಕೂಡ ನೋಡ್ಕೊಂಡು ಬರೋಣ.
ಹೌದು, ನೀವೆಲ್ಲ ಈ ದೀಪಾವಳಿಗೆ ಏನು ಸ್ವೀಟ್ಸ್ ಮಾಡಿದ್ರಿ? ನಾನಂತೂ ಈಸಿ ಆಗಿರೋ ಯಮ್ಮಿ ಆಗಿರೋ ಈ ಲಡ್ಡು ಮಾಡಿದ್ದೆ, ಅದಕ್ಕೆ ಶೇರ್ ಮಾಡೋಣ ಅಂತ ಬಂದೆ. ಬಟ್ ಲಡ್ಡು ಎಲ್ಲ ಹಬ್ಬದಲ್ಲೇ ಖಾಲಿಯಾಗೋಯ್ತು, ಅದಕ್ಕೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ, ನೀವು ಟ್ರೈ ಮಾಡಿ, ಓಕೆನಾ? ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ತುಪ್ಪ ತಗೊಂಡಿದ್ದೀನಿ ಈ ಕಪ್ಪಲ್ಲಿ. ಇದನ್ನು ಒಂದು ಪ್ಯಾನಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಅದೇ ಸೈಜ್ ಕಪ್ಪಲ್ಲಿ ಒನ್ ಕಪ್ ವೀಟ್ ಫ್ಲೋರ್ ಅಂದರೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ತುಪ್ಪಕ್ಕೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಮಾಲ್ ಕಪ್ಪಲ್ಲಿ ಕಡಲೆ ಹಿಟ್ಟು ಅಂದರೆ ಚಿಕ್ಪಿ ಫ್ಲೋರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಮತ್ತೆ ಒನ್ ಕಪ್ ವೀಟ್ ಫ್ಲೋರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಘೀಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟಿಂದು ಹಸಿ ಸ್ಮೆಲ್ ಹೋಗೋ ತನಕ ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಹೊತ್ತಾದಮೇಲೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕಿಚನೆಲ್ಲ ಘಮ್ ಅಂತ ಹಬ್ಬದ ವಾತಾವರಣ ಸ್ಟಾರ್ಟ್ ಆಗುತ್ತೆ. ಈ ಲಡ್ಡುನ ನೀವಿನ್ನೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ಫೇಲ್ ಆಗೋ ಚಾನ್ಸೇ ಇಲ್ಲ, ಸೂಪರ್ ಹಿಟ್ ಆಗುತ್ತೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಹುರ್ಕೊಳ್ಬೇಕು.
ಸ್ವಲ್ಪ ಹೊತ್ತಾದಮೇಲೆ ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈಗ ಸ್ಟೋವ್ ಆಫ್ ಮಾಡಿಕೊಂಡು ಕಂಪ್ಲೀಟ್ಲಿ ಕೂಲ್ ಆಗಲಿಕ್ಕೆ ಬಿಡಬೇಕು. ಈಗ ಕೂಲ್ ಆಗಿದೆ. ನಾನಿಲ್ಲಿ ಕಾರ್ಡಮಮ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒನ್ ಕಪ್ ಪೌಡರ್ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನಾರ್ಮಲ್ ಶುಗರ್ನೇ ಗ್ರೈಂಡ್ ಮಾಡಿ ಆ್ಯಡ್ ಮಾಡ್ಕೊಳ್ಬೋದು. ಶುಗರ್ನ depends on your sweet level add ಮಾಡಿ. ನನಗಂತೂ ಈ ಸಕ್ಕರೆ ಪಾಕ ಮಾಡ್ಕೊಳ್ಳೋ ಬದಲು ಪೌಡರ್ ಶುಗರ್ನ ಆ್ಯಡ್ ಮಾಡೋದೇ ಈಸಿ ಅನಿಸುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಈ ಥರ ತಗೊಂಡು ಲಡ್ಡು ಕಟ್ಟಿದರೆ ಆಯಿತು. ಈಸಿ ಅಲ್ವಾ? ಬೇಸನ್ ಲಡ್ಡು ಥರಾನೇ, ಬಟ್ ಬೇಸನ್ಗಿಂತ ಜಾಸ್ತಿ ವೀಟ್ ಫ್ಲವರ್ನೇ ಆ್ಯಡ್ ಮಾಡಿದ್ದೀನಿ. ಈಗ ಸ್ವಲ್ಪ ಪಂಪ್ಕಿನ್ ಸೀಡ್ಸಿಂದ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಇಷ್ಟೇ, ಲಡ್ಡು ರೆಡಿ. ಈಗ ನೀವೆಲ್ಲ ಏನೇನು ಸ್ವೀಟ್ಸ್ ಮಾಡಿದ್ರಿ ದೀಪಾವಳಿಗೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.
ಎಷ್ಟು ಚೆನ್ನಾಗಿ ಲಡ್ಡು ಮಾಡೋದು ತೋರಿಸಿದ್ಲು ಅಲ್ವಾ? ಅಡುಗೆನೇ ಮಾಡೋಕ್ಕೆ ಬರ್ದಿರೋರು ಕೂಡ ತುಂಬ ಸುಲಭವಾಗಿ ಮಾಡ್ಬೋದು. ನೀವು ಕೂಡ ಈ ಲಡ್ಡುನ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಅವಳ ಚಾನಲ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲೂ ಕೂಡ ಪಿನ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಒಮ್ಮೆ ವಿಸಿಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ನಾನಿಲ್ಲಿ ಸೌತೆಕಾಯಿ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ಸಿಪ್ಪೆನ ಎಸೆಯೋಕ್ಕೆ ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ ಇದರ ಚಟ್ನಿ. ಆಲ್ರೆಡಿ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ, ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಇದನ್ನ ಹೆಚ್ಕೊಂಡ್ಬಿಡ್ತೀನಿ ಚಿಕ್ಕದಾಗಿ. ರೌಂಡಾಗಿ ಸ್ಲೈಸಾಗಿ ನಾವು ಹೆಚ್ಕೊಂಡು ಕೂಡ ಅದಕ್ಕೆ ಲಿಂಬು ರಸ ಮತ್ತು ಹಸಿಮೆಣಸು ಉಪ್ಪನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಅದರಲ್ಲಿ ಡಿಪ್ ಮಾಡಿಕೊಂಡು ನಾವು ತಿನ್ಬೋದು. ಈ ರೀತಿ ಸೌತೆಕಾಯಿ ಸಿಪ್ಪೆ ಎಲ್ಲ ತೆಕ್ಕೊಂಡಾದಮೇಲೆ ಕಟ್ ಮಾಡ್ಕೋಬೇಕು ನಾವು. ತುಂಬ ಚಿಕ್ಕದಾಗಿ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಕಟ್ಟು ಮಾಡಿಕೊಂಡಂಥ ಸೂಜಿ ಮೆಣಸು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಅರ್ಧದಷ್ಟು ಲಿಂಬು ರಸನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಟೇಸ್ಟ್ ನೋಡಿ ಹರ್ಷಿ, ಖಾರ ಜಾಸ್ತಿ ಇದೆ ನೋಡು.
ಒಳ್ಳೆ ಚೆನ್ನಾಗಾಗಿದೆ. ಖಾರ ಖಾರ, ಹುಳಿ, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ವ್ಲಾಗಲ್ಲಿ ಎರಡೆರಡು ರೆಸಿಪಿ ನೋಡಿದ್ರಿ ಅಲ್ವಾ? ಒಂದು ಸ್ವೀಟು ಹಾಗೆ ಒಂದು ಖಾರ, ಎರಡು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.